ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಕಡಿಮೆ ಓದಬೇಕು, ಆದರೆ ಅದನ್ನು ಕೃತಿಯಲ್ಲಿ ತರಬೇಕು. ಬಹಳಷ್ಟು ತಿಳಿದುಕೊಳ್ಳಬೇಕು, ಜ್ಞಾನ ಸಂಪಾದಿಸಬೇಕು ಎಂದು ಬಹಳ ಜನರ ಹವ್ಯಾಸವಿರುತ್ತದೆ. ಅಲ್ಲದೆ ಅದರ ಹೊರತಾಗಿ ಅವರಿಗೆ ಸಮಾಧಾನವೂ ಆಗುವುದಿಲ್ಲ. ಇದು ಒಂದು ಪ್ರಕಾರದ ವ್ಯಸನವೇ ಆಗಿರುತ್ತದೆ. ಆಪು ತಿನ್ನುವವರಿಗೆ ಅದರ ಅಮಲು ಬರದ ಹೊರತು ಸಮಾಧಾನವಾಗುವುದಿಲ್ಲ. ಆಪು ರಕ್ತಗತವಾದಂತೆ ಅಮಲು ಬರುವುದು ಕಡಿಮೆಯಾಗುತ್ತದೆ. ಅದಕ್ಕಾಗಿ ಅವರು ಅಮಲು ಬರುವವರೆಗೂ ಮತ್ತಷ್ಟು ಆಪು ತಿನ್ನುತ್ತಾರೆ. ಹೀಗೆ ಆಗುತ್ತಾ ಆಗುತ್ತಾ ಹೆಚ್ಚಿಗೆ ಆಪು ರಕ್ತಗತವಾಗುತ್ತದೆ. ಕೊನೆಗೆ ಇಷ್ಟು ಆಪು ತಿನ್ನುವ ಪ್ರಸಂಗ ಬರುತ್ತದೆಯಲ್ಲ, ಅದರಲ್ಲಿಯೇ ಅವನ ಅಂತ್ಯವಾಗುತ್ತದೆ. ಜ್ಞಾನ ಸಂಪಾದನೆಯ ಹವ್ಯಾಸವು ಹೀಗೆಯೇ ಇರುತ್ತದೆ. ಆದ್ದರಿಂದ ಸ್ವಲ್ಪವೇ ಓದಿ ತಿಳಿದುಕೊಳ್ಳಬೇಕು ಹಾಗೂ ಅದನ್ನು ಕೃತಿಯಲ್ಲಿ ತರಬೇಕು. ಇಲ್ಲವಾದರೆ ಜೀವನವೆಲ್ಲ ಜ್ಞಾನ ಸಂಪಾದನೆಯಲ್ಲಿಯೇ ಕಳೆಯಬೇಕಾಗುತ್ತದೆ. ಕೃತಿಯಲ್ಲಿ ಬರದೇ ಇರುವುದರಿಂದ ನಮ್ಮ ಪದರಿನಲ್ಲಿ ಏನೂ ಬಿದ್ದಂತಾಗುವುದಿಲ್ಲ. ಮನುಷ್ಯನಿಗೆ ಹೊಟ್ಟೆ ತುಂಬ ಉಣ್ಣುವುದಕ್ಕಾಗಿ 25-30 ನಿಮಿಷ ಸಾಕಾಗುತ್ತದೆ. ಆದರೆ ಉಂಡ ಅನ್ನವು ಪಚನವಾಗಬೇಕಾದರೆ 5-6 ಗಂಟೆ ಬೇಕಾಗುತ್ತದೆ. ಮನುಷ್ಯನು ಒಂದೇ ಸವನೆ ತಿನ್ನುತ್ತಲೇ ಇದ್ದರೆ ಅವನಿಗೆ ಅಜೀರ್ಣವಾಗಿ ಕೃತಿಯು ಕೆಟ್ಟು ಹೋಗುತ್ತದೆ ಹಾಗೂ ಅದರಲ್ಲಿಯೇ ಅವನ ಅಂತ್ಯವಾಗುತ್ತದೆ. ಆದ್ದರಿಂದ ಕೇವಲ ಓದುತ್ತಲೇ ಕೂಡಬಾರದು, ಸ್ವಲ್ಪವೇ ಓದಬೇಕು, ಆದರೆ ಅದನ್ನು ಕೃತಿಯಲ್ಲಿ ತರುವ ಪ್ರಯತ್ನ ಮಾಡಬೇಕು. ಕೇವಲ ಓದುವುದರಿಂದಾಗಲಿ ಅಥವಾ ವಿಷಯ ತಿಳಿದುಕೊಳ್ಳುವುದರಿಂದಾಗಲಿ ಪ್ರಗತಿಯಾಗುವುದಿಲ್ಲ. ಅದನ್ನು ಕೃತಿಯಲ್ಲಿ ತರುವುದಕ್ಕೆ ಮಹತ್ವ ಕೊಡಬೇಕು. ನಮ್ಮ ಸಂಕುಚಿತ ಮನಸ್ಸನ್ನು ವಿಶಾಲಗೊಳಿಸುವುದು, ನಮ್ಮ ಸ್ವಾರ್ಥಪೂರ್ಣ ವ್ಯಕ್ತಿತ್ವವನ್ನು ನಿಸ್ವಾರ್ಥಗೊಳಿಸುವುದು, ಇದೇ ನಿಜವಾದ ವೇದಾಂತದ ಮರ್ಮವಾಗಿರುತ್ತದೆ. ಕೇವಲ ತತ್ವಜ್ಞಾನದಿಂದ ವಿಚಾರವು ನಿಶ್ಚಿತವಾಗುವುದಿಲ್ಲ. ಅದಕ್ಕಾಗಿ ಸಾಧನೆ ಮಾಡಬೇಕಾಗುತ್ತದೆ. ಜಗತ್ತನ್ನು ಸುಧಾರಿಸುವ ನಾದದಲ್ಲಿ ಬೀಳಬಾರದು.
ನಮ್ಮನ್ನು ನಾವು ಸುಧಾರಿಸಿಕೊಳ್ಳಬೇಕು. ಅಂದರೆ ಆ ಪ್ರಮಾಣದಲ್ಲಿ ಜಗತ್ತು ಸುಧಾರಿಸಿದಂತೆ. ನಾವು ಸುಧಾರಿಸದಿದ್ದರೆ ಜಗತ್ತು ಸುಧಾರಿಸಿದಂತೆ ಆಗುವುದಿಲ್ಲ. ವಸ್ತು ಸುಖದ ಸಾಧನೆಯಾಗಿರುತ್ತದೆ. ಆದರೆ ನಾವು ಭ್ರಮೆಯಿಂದ ಅದನ್ನು ಸುಖರೂಪವೆಂದು ತಿಳಿಯುತ್ತೇವೆ. ಅದರ ಪರಿಣಾಮವಾಗಿ ವಸ್ತುವಿನ ಸಹಾಯದಿಂದ ಸುಖ ಪಡೆಯುವ ಬದಲು ಆ ವಸ್ತುಗಳನ್ನೇ ಹೆಚ್ಚಿಗೆ ಹೆಚ್ಚಿಗೆ ಸಂಪಾದಿಸುತ್ತೇವೆ ಹಾಗೂ ಕೊನೆಗೆ ದುಃಖಿಯಾಗುತ್ತೇವೆ. ಕರ್ಮ ಪ್ರಾರಂಭ ಮಾಡುವಾಗ ಫಲ ಸಿಗುತ್ತದೆಯೋ ಅಥವಾ ಇಲ್ಲವೋ ಎಂಬ ಚಿಂತೆ ಹಾಗೂ ದುಃಖ ಉಂಟಾಗುತ್ತದೆ. ಕರ್ಮ ಮಾಡುವಾಗ ಚಿತ್ತವು ಫಲದ ಕಡೆಗೆ ತೊಡಗುವುದರಿಂದ ಕರ್ಮದ ಶ್ರಮದಿಂದ ದುಃಖವಾಗುತ್ತದೆ. ಕರ್ಮ ಮುಗಿದು ಫಲ ಪ್ರಾಪ್ತವಾಗದಿದ್ದರೆ ದುಃಖವಾಗುತ್ತದೆ. ಫಲ ಪ್ರಾಪ್ತವಾದರೂ ಅದರಿಂದ ಹೊಸ ಆಶೆ ಉತ್ಪನ್ನವಾಗಿ ಆ ಆಶೆಯು ಫಲ ಪ್ರಾಪ್ತವಾಗದಿದ್ದರೆ ಆ ಆಶೆಯು ಫಲ ಪ್ರಾಪ್ತವಾದದ್ದರ ಆನಂದವನ್ನು ನಾಶ ಮಾಡುತ್ತದೆ. ಆದ್ದರಿಂದ ದುಃಖವಾಗುತ್ತದೆ. ತಾತ್ಪರ್ಯವೇನೆಂದರೆ ಅಥದಿಂದ ಇತಿಯವರೆಗೆ ದುಃಖವು ನಮ್ಮ ಪದರಿನಲ್ಲಿ ಬೀಳುತ್ತದೆ. ಇದಕ್ಕಾಗಿ ಫಲದ ಅಪೇಕ್ಷೆ ಬಿಟ್ಟು ಕರ್ಮ ಮಾಡತೊಡಗಿದೆವೆಂದರೆ ಆ ಕರ್ಮ ಮಾಡುತ್ತಿರುವಾಗಲೂ ಮನಸ್ಸಿಗೆ ಸಮಾಧಾನ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಪರಮಾರ್ಥದಲ್ಲಿ ನಗದು ವ್ಯವಹಾರವಿರುತ್ತದೆ, ಉದುರಿ ಇರುವುದೆಲ್ಲ. ಇದೇ ಸರ್ವ ಸಂತರ ಅಭಿಪ್ರಾಯವಾಗಿರುತ್ತದೆ. ಹೆಚ್ಚಿಗೆ ಓದಬೇಡಿರಿ, ಓದಿದ್ದನ್ನು ಮನನ ಮಾಡಿರಿ ಹಾಗೂ ಅದನ್ನು ಕೃತಿಯಲ್ಲಿ ತನ್ನಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.